ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾನ್ ವೆಜ್ ತಿನ್ನುವರ ಮನೆಯಲ್ಲಿ ಶಿವಲಿಂಗವನ್ನ ಇಡ್ಬೋದಾ ಇಡಬಾರ್ದಾ ಈ ವಿಚಾರದಲ್ಲಿ ಮಾತಾಡಿದ್ದೆ. ತುಂಬ ರೆಸ್ಪಾನ್ಸ್ ಸಿಕ್ಕಿದೆ ಜನಗಳಿಂದ. ಸೊ ವೀಕ್ಷಕರೇ, ಇವತ್ತು ಜಾತಕದಲ್ಲಿ ಚಂದ್ರ ನೀಚನಾದ ಅಥವಾ ಚಂದ್ರ ಬಲವನ್ನು ಕಳೆದುಕೊಂಡಾಗ ಅಥವಾ ಚಂದ್ರ ದೋಷ ಇದ್ದಾಗ ಶಿವರಾತ್ರಿಯಂದು ನಾವು ಯಾವ ರೀತಿ ನಮ್ಮ ಜಾತಕದಲ್ಲಿ ಚಂದ್ರನನ್ನ ಬಲಪಡಿಸಬಹುದು? ಯಾಕಂದ್ರೆ ಚಂದ್ರನನ್ನ ಶಿವನಿಗೆ ಕೊಟ್ಟಿದ್ದಾರೆ. ಯಾಕ ಶಿವ ತಲೆಯಲ್ಲಿರ್ತಕ್ಕಂಥ ಅರ್ಧ ಚಂದ್ರ ನಾವು ನೋಡಿದ್ದೇವೆ, ಎಲ್ಲ ಫೋಟೋದಲ್ಲೆಲ್ಲ ಶಿವನ ಅರ್ಧ ಚಂದ್ರ. ಸೊ ಜಾತಕದಲ್ಲಿ ಕೂಡ ಚಂದ್ರನಿಗೆ ಒಂದು ಕಟಕ ರಾಶಿಯನ್ನ ಕೊಟ್ಟಿದ್ದಾರೆ. ಚಂದ್ರನಿಗೆ ಸ್ವಂತ ಮನೆ ಕಟಕ ರಾಶಿ ಅಂತ. ಸೊ ಚಂದ್ರಲ್ಲಿ ವೃಶ್ಚಿಕ ರಾಶಿಯಲ್ಲಿ ನೀಚನಾಗ್ತಾನೆ. ಸೊ ಚಂದ್ರ ಮನಸ್ಸಿಗೆ ಕಾರಕ. ಚಂದ್ರ ಯಾರ ಜಾತಕದಲ್ಲಿ ದುರ್ಬಲನಾಗಿರ್ತಾನ ಅವರಿಗೆ ಮಾನಸಿಕ ನೆಮ್ಮದಿ ಕಮ್ಮಿ ಇರ್ತದೆ, ಏನೇನೋ ಕೆಟ್ಟ ಕನಸುಗಳೆಲ್ಲ ಬೀಳ್ಬೋದು. ಇದಕ್ಕೆಲ್ಲ ಪರಿಹಾರ ಶಿವರಾತ್ರಿ. ನೋಡಿ, ವರ್ಷದಲ್ಲಿ ಮೂರು ದಿನ ತುಂಬಾ ಶ್ರೇಷ್ಠ. ಯಾವುದಂದ್ರೆ ಒಂದು ನವರಾತ್ರಿ, ಒಂಬತ್ತು ದಿನಗಳ ಕಾಲ ಬರ್ತಕ್ಕಂಥ ನವರಾತ್ರಿ, ಇನ್ನೊಂದು ಶಿವರಾತ್ರಿ, ಇನ್ನೊಂದು ಗ್ರಹಣ. ಯಾರು ಈ ಸಮಯದಲ್ಲಿ ಮಂತ್ರವನ್ನ ಜಪ ಮಾಡ್ತಾರ, ಯಾರು ಈ ಸಮಯದಲ್ಲಿ ಅರ್ಚನೆಗಳನ್ನು ಮಾಡ್ತಾರೆ, ಯಾರು ಈ ಸಮಯದಲ್ಲಿ ಪೂಜೆಗಳನ್ನು ಮಾಡ್ತಾರ, ಅವರ ಬದುಕಿನಲ್ಲಿ ತುಂಬಾ ಚೇಂಜಸ್ ಸಿಗ್ತದೆ. ಅದು ಆರೋಗ್ಯ ಇರ್ಬೋದು, ಫೈನಾನ್ಸ್ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಫಲಗಳನ್ನು ಸಿಗ್ತದೆ. ಶಿವರಾತ್ರಿ ಬರ್ತಾ ಇದೆ. ಯಾವತ್ತು? ಫೆಬ್ರವರಿ ಹದಿನೈದನೇ ತಾರೀಕು ಶಿವರಾತ್ರಿ ಬರ್ತಾ ಇದೆ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಜಪಿಸಬೇಕು, ಅದು ಕೂಡ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಮುಂದಿನ ವಿಡಿಯೋದಲ್ಲಿ. ಇವತ್ತು ನಾನು ಯಾವ ರೀತಿ ನೀವು ನಿಮ್ಮ ಒಂದು ಮಾನಸಿಕ ಸಮಸ್ಯೆಯಿಂದ ಶಿವರಾತ್ರಿ ಹೊತ್ತು ದೂರ ಬರ್ಬೋದು ನೋಡಿ. ಶಿವಲಿಂಗವನ್ನು ಮನೆಯಲ್ಲಿ ಇಡ್ಬೋದು. ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ರೆ ಆ ಸ್ಫಟಿಕ ಲಿಂಗವನ್ನು ತಗೊಂಡು ಬನ್ನಿ, ಅದನ್ನು ಶಿವರಾತ್ರಿಯಂದೇ ಸ್ಥಾಪನೆ ಮಾಡಿ. ಅದಕ್ಕೊಂದು ಕೆಲವು ವಿಧಿವಿಧಾನಗಳಿದೆ, ಅಂದರೆ ಅದನ್ನು ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡ್ತಕ್ಕಂಥ ವಿಧಿವಿಧಾನ ನಮ್ಮ ತರಗತಿಯಲ್ಲೆಲ್ಲ ಅದನ್ನೆಲ್ಲ ಕಳಿಸಿದ್ದೇವೆ. ನೋಡಿ, ಏನು ಮಾಡಿ ಅಂದರೆ ನೀವು ನಿಮಗೆ ಮಾನಸಿಕ ಕಿರಿಕಿರಿ ತುಂಬ ಇದ್ರೆ, ನೆಮ್ಮದಿ ಇಲ್ಲ ಅಂತ ಇದ್ರೆ, ಶಿವರಾತ್ರಿ ಅಂದು ನಾನು ಹೇಳ್ತಕ್ಕಂಥ ಈ ಸಣ್ಣ ಕೆಲಸವನ್ನ ಮಾಡಿ, ತುಂಬ ಬದಲಾಗ್ತದೆ. ಬೇಕಿದ್ರೆ ಅದನ್ನು ನೀವು ನೆಕ್ಸ್ಟ್ ನಿಮಗೆ ವಾರಕ್ಕೊಂದ್ಸಲ ಮಾಡ್ಬೋದು, ಸಮಯ ಇದ್ದರೆ ಪ್ರತಿದಿನ ಕೂಡ ಮಾಡ್ಬೋದು. ಏನ್ ಮಾಡ್ಬೇಕಂದ್ರೆ, ಶಿವಲಿಂಗ ಇದ್ರೆ, ಅದು ಸ್ಫಟಿಕ ಲಿಂಗ ಇದ್ರೆ ಅಥವಾ ರಜತ ಲಿಂಗ ಅಂದ್ರೆ ಬೆಳ್ಳಿಯ ಲಿಂಗ ಇದ್ರೆ, ನಿಮ್ಮ ಮಾನಸಿಕ ನೆಮ್ಮದಿಗೋಸ್ಕರ ನೀವೇನ್ ಮಾಡ್ಬೇಕಂದ್ರೆ ಶಿವಲಿಂಗದ ಮುಂದೆ ಕೂತು ಶಿವಲಿ ಶಿವರಾತ್ರಿ ಅಂದು ಒಂದು ಹಾಲನ್ನು ಒಂದು ಚೊಂಬಿನಲ್ಲಿ, ಒಂದು ಮಡಿಕೆಯಲ್ಲಿರ್ಬೋದು, ಸಣ್ಣ ಕುಡಿಕೆಯಲ್ಲಿರ್ಬೋದು, ಅಥವಾ ಲೋಟದಲ್ಲಿ ಒಂದು ಹಾಲನ್ನು ತಗೊಂಡು ಸಂಕಲ್ಪ ಮಾಡಬೇಕು. ಕೈ ನಿಮ್ಮ ದೇವರಲ್ಲಿ ಪ್ರಾರ್ಥನೆ, ನನಗಿರ್ತಕ್ಕಂಥ ಎಲ್ಲ ಚಂದ್ರದೋಷಗಳು ಎಲ್ಲ ದೋಷಗಳೆಲ್ಲ ಹೋಗಲಿ ಅಂತ ನಿಮ್ಮ ಗ್ರಾಮ ದೇವರಲ್ಲಿ, ನಿಮ್ಮ ಇಷ್ಟ ದೇವರಲ್ಲಿ, ಆ ಶಿವ ಮಹಾದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ನೀರನ್ನು ಹಾಕಿ ನಿಮ್ಮ ತಲೆಗೆ ಅದನ್ನು ಏಳು ಬಾರಿ ನಿವಾಳಿಸಬೇಕು. ಏಳು ಬಾರಿ ಅದನ್ನು ನಿವಾಳಿಸಿ ಶಿವಲಿಂಗಕ್ಕೆ ಹಾಕಬೇಕು. ಸಂಕಲ್ಪ ಮಾಡಿ ಶಿವಲಿಂಗಕ್ಕೆ ಸ್ವಲ್ಪ ಸ್ವಲ್ಪನೇ ಅದನ್ನು ಹಾಕ್ತಾ ಬರಬೇಕು. ಒಂದು ಒಂದು ಪಾತ್ರೆ ಇರಬೇಕು, ಶಿವಲಿಂಗಕ್ಕೆ ಹಾಕಬೇಕು. ಹಾಕಬೇಕಿದ್ರೆ ಓಂ ನಮಃ ಶಿವಾಯ ಅಂತ ಹೇಳಬಾರ್ದು. ಓಂ ಶಿವಾಯ ನಮಃ, ಓಂ ಶಿವಾಯ ನಮಃ ಅಂತ ಹೇಳಿ ಎಲ್ಲ ನಿಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಏನಿದೆ ನನ್ನ ದೇಹದಲ್ಲಿ ಎಲ್ಲ ನಕಾರಾತ್ಮಕತೆಗಳು ಹೋಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಓಂ ಶಿವಾಯ ಸ್ವಲ್ಪ ಸ್ವಲ್ಪ ಅದನ್ನು ಹಾಕ್ತಾ ಬರಬೇಕು. ಆ ನಂತರದಲ್ಲಿ ಸ್ವಲ್ಪ ತುಪ್ಪವನ್ನು ತಗೊಂಡು, ಶುದ್ಧವಾದ ತುಪ್ಪವನ್ನು ತಗೊಂಡು ಆನಂತರದಲ್ಲಿ ನೀರನ್ನು ಹಾಕಬೇಕು. ಮತ್ತೆ ಶುದ್ಧವಾದ ನೀರು, ನೀವೇನು ಹಾಲನ್ನು ಹಾಕಿದ್ರೆ ಆನಂತರ ಶುದ್ಧ ನೀರನ್ನು ಹಾಕಬೇಕು. ಮತ್ತೆ ಸ್ವಲ್ಪ ತುಪ್ಪವನ್ನು ತಗೊಂಡು ಈ ಎರಡು ಬೆರಳಿನಲ್ಲಿ ಈ ತುಪ್ಪವನ್ನು ತಗೊಂಡು ಅದಕ್ಕೆ ಅದೇ ರೀತಿ ನನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ಹೋಗಲಿ, ನನಗೆ ಮಾನಸಿಕ ನೆಮ್ಮದಿ ಸಿಗಲಿ ಅಂತ ಸಂಕಲ್ಪ ಮಾಡಿ ಆ ಶಿವಲಿಂಗಕ್ಕೆ ಅದನ್ನು ಮರ್ದನ ಮಾಡಬೇಕು, ಅಂದರೆ ಉಜ್ಜಬೇಕು. ಓಂ ಶಿವಾಯ ನಮಃ. ಎಷ್ಟು ಬಾಡಿ ಕೂಲ್ ಆಗ್ತದೆ. ನಾನು ಮಾಡಿದ್ದೇನೆ, ಪ್ರಾಕ್ಟಿಕಲ್ ಇದನ್ನು ಮಾಡಿದ್ದೇನೆ. ನನಗೆ ಯಾವಾಗೆಲ್ಲ ಟೆನ್ಷನ್ ಆಗ್ತದೆ, ಕಿರಿಕಿರಿ ಆಗ್ತದೆ, ಈ ರೀತಿ ನಾನು ಮಾಡಿದ್ದೇನೆ, ತುಂಬ ಚೇಂಜಸ್ ಆಗಿದೆ. ಯಾಕಂದರೆ ನನ್ನ ಜಾತಕದಲ್ಲೂ ಕೂಡ ಚಂದ್ರ ನೀಚನಿದ್ದ. ಸೊ ತುಂಬ ಚೇಂಜಸ್ ಆಗ್ತದೆ, ತುಂಬ ಅಂದರೆ ತುಂಬ ಚೇಂಜಸ್ ಆಗ್ತದೆ. ಓಂ ಶಿವಾಯ ನಮಃ ಅಂತ ಮರ್ದನ ಮಾಡಿ ನಿಮ್ಮ ಟೋಟಲ್ ಬಾಡಿ ಕೂಲ್ ಆಗ್ತದೆ. ಆನಂತರ ಮತ್ತೆ ನೀರನ್ನು ಹಾಕ್ಬೋದು. ಮತ್ತೆ ಶುದ್ಧವಾದ ನೀರನ್ನು ಅದೇ ಜಪ ಓಂ ಶಿವಾಯ ನಮಃ ಇದನ್ನು ಮಾಡಿ ಶಿವರಾತ್ರಿಯಂದು ಪ್ರಾರಂಭ ಮಾಡಿ. ಪ್ರತಿ ವಾರ ಸೋಮವಾರ ಮಾಡ್ಬೋದು ಬೇಕಿದ್ರೆ, ಅಥವಾ ಶುಕ್ರವಾರ ಮಾಡ್ಬೋದು. ನಿಮಗೆ ಯಾವಾಗ ಸಮಯ ಸಿಗ್ತದೆ ಅದನ್ನೆಲ್ಲ ಮಾಡಿ. ಇಷ್ಟೇ ಮಾಡಿ ಸಾಕು, ಏನಾದರೂ ದೋಷ ಇಲ್ಲ. ಎಲ್ಲ ನಿಮ್ಮ ಜಾತಕದಲ್ಲಿರ್ತಕ್ಕ ಚಂದ್ರದೋಷ, ಮುಖ್ಯವಾಗಿ ಚಂದ್ರದೋಷ ಇದ್ದರೆ ನಿವಾರಣೆ ಖಂಡಿತವಾಗ್ಲೂ ಆಗ್ತದೆ. ಸೊ ತುಪ್ಪವನ್ನು ಮರ್ದನ ಮಾಡಿದ ಮೇಲೆ ಆಮೇಲೆ ನೀರನ್ನು ಅದಕ್ಕೆ ನೀರ ನೀರಿನಿಂದ ಮತ್ತೆ ಅದನ್ನು ಅಭಿಷೇಕ, ಶುದ್ಧ ನೀರಿನಿಂದ ಅಭಿಷೇಕವನ್ನು ಮಾಡಿದರೆ ಕುಂಕುಮ ಗಂಧ ಎಲ್ಲವನ್ನು ಹಚ್ಬೋದು ಶಿವನಿಗೆ. ಮತ್ತೆ ಅದರ ಮುಂದೆ ಕೂತು ಅದೇ ಜಪ ಓಂ ನಮಃ ಶಿವಾಯ ಜಪವನ್ನು ಮಾಡಿ. ನಿಮಗೆ ಚೇಂಜಸ್ ಆಗಿಲ್ಲ ಅಂದರೆ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಚೇಂಜಸ್ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಮಾತೇ ಇಲ್ಲ. ಸೊ ಇದಿಷ್ಟನ್ನು ಮಾಡೋದನ್ನು ಮರಿಬೇಡಿ ಶಿವರಾತ್ರಿ ಅವತ್ತು. ಮತ್ತೆ ಒಂದು ಸಮಯ ಇದೆ ಶಿವರಾತ್ರಿಗೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋ ಕೂಡ ಬಿಡ್ತೇವೆ. ಆ ವಿಡಿಯೋವನ್ನು ಕೂಡ ತುಂಬ ಚೇಂಜಸ್ ಆಗ್ತಕ್ಕಂಥದ್ದು, ಎಲ್ಲರೂ ಮಾಡಬಹುದು ಸರಳ ಪದ್ಧತಿ. ಯಾಕಂದರೆ ಶೀಘ್ರವಾಗಿ ಫಲಗಳನ್ನು ಕೊಡ್ತಕ್ಕಂಥ ದೇವರು ಯಾರು ಅಂತ ಹೇಳಿದ್ರೆ ಅದೇ ಮಹಾದೇವ. ಆ ಮಹಾದೇವನ ಕೃಪೆ ನಮ್ಮ ಎಲ್ಲರ ಮೇಲಿರಲಿ. ಓಂ ನಮಃ ಶಿವಾಯ. ನಮಸ್ಕಾರ.